ಪ್ಲೆಷರ್ ಇಂದ ಎಷ್ಟು ಜನ ಬಂದ್ರಿ ಕೈ ಎತ್ತಿ? ಸರ್, ಏನೋ ಒತ್ತಾಯ, ಕಾಲೇಜಲ್ಲಿ ಒತ್ತಾಯ ಮಾಡಿ ಕರ್ಕೊ ಬಂದ್ರು, ಅನಿವಾರ್ಯ ಬಂದಬೇಕು ಅಂತ ಉತ್ಸಾಹದಿಂದ ಬಂದಿರೋರು ಎಷ್ಟು ಜನ?
ಎರಡು ಕೇಳಿದ್ರೆ ಯಾವ ಕೈ?
ಒಬ್ರು ಅಂದ್ರೆ ಯಂಗ್ಸ್ಟರ್ಸ್ ಎಲ್ಲರೂ ಕೂಡ ಬೇಕು. ಇವತ್ತು ದೇಶ ಎಷ್ಟೆಲ್ಲ ಅಭಿವೃದ್ಧಿಯನ್ನ ಕಂಡಿದೆ, ಆದ್ರೂ ಕೂಡ ಆರೋಗ್ಯ ಕ್ಷೇತ್ರದಲ್ಲಿ ನಾವು ಸವಾಲು ಮತ್ತು ಸಮಸ್ಯೆಗಳ ನಡುವೆನೇ ಮುಂದುವರಿಬೇಕಾದಂತಹ ಅನಿವಾರ್ಯತೆ ಇದೆ. ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ವೈದ್ಯಕೀಯವಾಗಿ ನಾವು ಮುಂದುವರೆದಿದ್ರು ಕೂಡ ಇವತ್ತು ಮನುಷ್ಯ ಅನಾರೋಗ್ಯದಿಂದ ಬಳಲ್ತಾ ಇರುವಂತವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರೋಗ ಮತ್ತು ರೋಗಿಗಳ ಸಂಖ್ಯೆ ಎರಡೂ ಹೆಚ್ಚಾಗ್ತಾ ಇದೆ. ನೀವು ಗಮನಿಸಬೇಕು, ರೋಗಗಳ ಸಂಖ್ಯೆನೂ ಹೆಚ್ಚಾಗ್ತಾ ಇದೆ, ಹೊಸ ಹೊಸ ರೋಗಗಳು ಬರ್ತಾ ಇದ್ದಾವೆ, ಮತ್ತೆ ರೋಗಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಇದಕ್ಕೆ ಮೂಲಭೂತವಾದಂತಹ ಕಾರಣ ನಾವು ಪ್ರಕೃತಿ ಸಹಜವಾಗಿ ಬದುಕ್ತಾ ಇಲ್ಲ, ಮಾನಸಿಕವಾಗಿ ಸಮಾಧಾನವಾಗಿ ಇಲ್ಲ. ನಮ್ಮ ಹಾಗೆ ಬದುಕ್ತಾ ಇರುವಂತಹ ಪ್ರಾಣಿ ಪಕ್ಷಿಗಳು ಆಸ್ಪತ್ರೆಯನ್ನ ಎದುರು ನೋಡದೆ ಬದುಕ್ತಾ ಇದ್ದಾವೆ. ಆಸ್ಪತ್ರೆಯನ್ನ ಕಟ್ಟಿಸ್ಕೊಂಡಿಲ್ಲ ಅವು. ಬೆಳಗಾಯ್ತು ಅಂದ್ರೆ BP sugar check ಮಾಡಿಸ್ಕೊಳಕ್ ಹೋಗಲ್ಲ. ಮತ್ತೆ ಕೊನೆ ದಿನದವರೆಗೂ ಕೂಡ ಅವು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾವೆ. ಯಾರು ಟೇಕ್ ಕೇರ್ ಬೇಕಾಗಿಲ್ಲ ಅವುಗಳಿಗೆ. ಬಟ್ ನಮ್ಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಇದು ಕ್ವಶನ್ ಮೂಡ್ಬೇಕು ನಿಮ್ಮಲ್ಲಿ, ಈ ಪ್ರಶ್ನೆ ಮೂಡ್ಬೇಕು. ಯಾಕೆ ಅಂದ್ರೆ ಒಂದೇ ಉತ್ತರ, ನಾವು ಪ್ರಕೃತಿ ಸಹಜವಾಗಿ ಬದುಕ್ತಾ ಇಲ್ಲ, ಆಧುನಿಕತೆ ಹಿಂದೆ ಬಿದ್ದಿದ್ದೀವಿ. ಅನಿವಾರ್ಯವಾಗಿ ನಮ್ಮ ಜೀವನವನ್ನ ಮಾರ್ಪಾಡು ಮಾಡ್ಕೊಂಡಿದ್ದೀವಿ. ಅದು ಅನಾರೋಗ್ಯಕ್ಕೆ ಪೂರಕವಾಗಿ, ಆರೋಗ್ಯಕ್ಕೆ ಪೂರಕವಾಗಿ ಅಲ್ಲ. ಇವತ್ತು ಬೆಳಿಗ್ಗೆ ಏಳೋದ್ರಿಂದ ಹಿಡಿದು ನಾವು ಪ್ರತಿಯೊಂದನ್ನು ಕೂಡ ಪ್ರಕೃತಿಗೆ ತದ್ವಿರುದ್ಧವಾಗಿ ಮಾಡ್ತಾ ಇದ್ದೀವಿ. ಬೇಗ ಮಲಗಿ ಬೇಗ ಏಳಿ ಅನ್ನೋದು ಪ್ರಕೃತಿ ನಿಯಮ. ಆದ್ರೆ ನಾವೇನ್ ಮಾಡ್ತೀವಿ? ಲೇಟ್ ನೈಟ್ ಮಲಗೋದು, ಬೆಳಿಗ್ಗೆ 8 ಗಂಟೆ, 9 ಗಂಟೆ, 10 ಗಂಟೆಗೆ ಏಳೋದು. ಸೊ ಇಂತಹ ಅನಾರೋಗ್ಯಕರವಾದಂತಹ ಅಭ್ಯಾಸಗಳನ್ನ ರೂಢಿಸ್ಕೊಂಡು ಔಷಧೋಪಚಾರಗಳ ಮೇಲೆ ಅವಲಂಬಿತರಾದ್ರೆ ಆಗೋದಿಲ್ಲ. ಅದಕ್ಕೆ ಪೂರಕವಾದಂತಹ ದೈನಂದಿನ ನಿತ್ಯ ಕರ್ಮಗಳನ್ನ ಮತ್ತೆ ದಿನಚರಿಯನ್ನ, ಋತುಚರ್ಯೆಯನ್ನ ನಾವು ಸರಿಯಾದ ರೀತಿ ಪಾಲನೆ ಮಾಡ್ತಾ ಬಂದ್ರೆ ಖಂಡಿತವಾಗಿಯೂ ಕೂಡ ಆರೋಗ್ಯ ನಮ್ಮದಾಗುತ್ತೆ. ಆ ನಿಟ್ಟಿನಲ್ಲಿ ದೇಶದ ಪ್ರಧಾನಿಯವರು ನಮ್ಮ ಭಾರತದ ಪ್ರಜೆಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತಹ ಪ್ರಧಾನಿ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ಇವತ್ತು ನಾವು ದಪ್ಪಾಗಿದ್ರೆ ಅವ್ರಿಗೇನಾಗ್ಬೇಕಾಗಿದೆ? ನಾವು ದಪ್ಪಾಗಿರೋದ್ರಿಂದ ಅವ್ರಿಗೇನ್ ಲಾಭ ಆಗ್ಲಿ ನಷ್ಟ ಆಗ್ಲಿ ಏನಿದೆ ಒಬ್ಬ ದೇಶದ ಪ್ರಧಾನಿಗೆ? ಆದ್ರೆ ಇವತ್ತು ಒಬೆಸಿಟಿ ಅನ್ನುವಂಥದ್ದು ನಮ್ಮ ದೇಶಕ್ಕೆ ಹೊರೆ ಆಗ್ತಾ ಇದೆ. ಕೇವಲ ನನ್ನ ತೂಕ ನನಗೆ ಮಾತ್ರ ಭಾರ ಅಲ್ಲ, ನನ್ನ ದೇಶಕ್ಕೆ ಹೊರೆ. ಯಾಕೆಂದ್ರೆ ನನ್ನ ದೈಹಿಕ ಸಾಮರ್ಥ್ಯ ಮತ್ತು ಮನೋಬಲ ಕುಗ್ಗುತ್ತೆ. ಹಾಗಾಗಿ ಅದು ದೇಶಕ್ಕೆ ಹೊರೆಯಾಗಿ ಪರಿಣಮಿಸಬಾರದು ಅಂತ ಹೇಳಿ ಒಬೆಸಿಟಿಯ ವಿರುದ್ಧ ಹೋರಾಟ ಮಾಡಿ ಒಬೆಸಿಟಿಯಿಂದ ತಪ್ಪಿಸ್ಕೊಳ್ಳಿ ಅಂತ ಹೇಳಿ ದೇಶದ ಪ್ರಧಾನಮಂತ್ರಿಯವರು ಕರೆ ಕೊಡ್ತಾರೆ. ದೇಶದ ಪ್ರಧಾನಮಂತ್ರಿಯವರು ಆರೋಗ್ಯಕ್ಕೆ ಪೂರಕವಾದಂತಹ ಅಭ್ಯಾಸಗಳನ್ನ ರೂಢಿಸ್ಕೊಂಡು ಅವರು ಪ್ರತಿನಿತ್ಯ ಯೋಗಾಭ್ಯಾಸವನ್ನು ರೂಢಿಸ್ಕೊಂಡು ನಮಗೆ ಮಾದರಿಯಾಗಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವರಿಂದ ಪ್ರೇರಣೆಯನ್ನ ಪಡ್ಕೊಂಡು ಪ್ರತಿದಿನ ಪ್ರತಿದಿನ, ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗೋದು ಬೇಡ, ವಿಶ್ವ ಯೋಗ ದಿನಾಚರಣೆಗೆ ಮಾತ್ರ ಸೀಮಿತ ಆಗೋದು ಬೇಡ, ಪ್ರತಿದಿನ ಅಭ್ಯಾಸದಲ್ಲಿ ತೊಡಗಿಸ್ಕೊಂಡು ನಮ್ಮನ್ನ ನಾವು ಆರೋಗ್ಯವಾಗಿ ಇಟ್ಕೊಳ್ಳೋಣ ಅನ್ನುವಂತಹ ಮಾತನ್ನ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದವನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.